Nagtha Nali Altha Kali. ಲೇಖಕರು ಗಂಗಾವತಿ ಪ್ರಾಣೇಶ್. ಮೈ ಮರೆಸೋ ತಾಣ ಮೈ ಮೈ ಹರಿದುಕೊಳ್ಳುವಂತೆ ಕಾಣ. ಕಳೆದ ವಾರ ಕ್ಷೇತ್ರವಾಸಿ ಮಹಾಪಾಪಿ ಎಂಬ ವಿಷಯವನ್ನೊಳಗೊಂಡ ಲೇಖನ ಬರೆದಿದ್ದೆ. ಅದನ್ನು ಓದಿದ ಅನೇಕರು ನೀವು ಬರೆದದ್ದೇ ನಿಜ, ನಮಗೂ ಅದರ ಅನುಭವ ಆಗುತ್ತಲೇ ಇದೆ ಎಂದು ವಾಟ್ಸ್ಆ್ಯಪ್ನಲ್ಲಿ ಸಂದೇಶ ಕಳಿಸಿದ್ದರು. ಅದರ ಬೆನ್ನಲ್ಲೇ ಈ ವಾರದಲ್ಲಿಯೇ ಇದ್ದಕ್ಕಿದ್ದಂತೆಯೇ ತಿರುಪತಿಗೆ ಹೋಗುವ ಪ್ರಮೇಯ ಬಂತು. ಅದರ ಅನುಭವವನ್ನು ಬರೆದರೆ ಮನಸ್ಸು ಹಗುರವಾದೀತು, ಹೋಗುವವರಿಗಿಷ್ಟು ಪರಿಸ್ಥಿತಿ ಅರಿವಾದೀತು ಎಂದು ಈ ಲೇಖನ ಬರೆಯಲು ಕುಳಿತೆ. ಬರೋಬ್ಬರಿ 28 ವರ್ಷವಾಗಿತ್ತು ನಾನು ತಿರುಪತಿಗೆ ಹೋಗದೆ. 28 ವರ್ಷದ ಹಿಂದೆ ನಾನು, ನನ್ನ ತಮ್ಮ ಸ್ವಾಮಿ, ತಂಗಿಯ ಗಂಡ ನರಸಿಂಗರಾವ್, ಗೆಳೆಯ ಶ್ರೀನಿವಾಸ ಜಾಲಿಹಾಳ್ ಬಸ್ಸಿಗೆ ಹೋಗಿದ್ದೆವು. ಬೆಟ್ಟವನ್ನು ಬರಿಗಾಲಲ್ಲಿ ಏರಿದ್ದೆವು. ಸಿಕ್ಕ ಬಸ್ ಏರಿ ಕಂಡ ಬಸ್ಸು ಹತ್ತಿ 4-5 ದಿನ ತಿರುಪತಿಯಲ್ಲಿ ತಿರುಗಾಡಿ ಮೈಮನಸ್ಸುಗಳನ್ನು ದಣಿಸಿಕೊಂಡಿದ್ದೆವು. ಬಾಡಿಗೆಗೆ ಕ್ಯಾಮೆರಾ ಒಯ್ದು ಫೋಟೋ ಕ್ಲಿಕ್ಕಿಸಿಕೊಂಡಿದ್ದೆವು. ನನಗೆ ಫೋಟೋ ಹುಚ್ಚು ಮೊದಲಿನಿಂದ ಬಹಳ. ನಾನು ಚೆಲುವ ಎಂಬ ಹುಚ್ಚಿನಿಂದ ಫೋಟೋ ತೆಗೆಸಿಕೊಳ್ಳುವವ ನಾನಲ್ಲ. ಹೋಗಿ ಬಂದದ್ದರ ದಾಖಲೆ, ದಿನಾಂಕ ಇರಬೇಕೆಂಬುದು ನನ್ನ ಹವ್ಯಾಸ. ಕಳೆದು ಹೋದ ವ್ಯಕ್ತಿ, ವಸ್ತು, ಸಮಯ, ಘಟನೆಗಳ ಬಗ್ಗೆ ನನಗೆ ಕಣ್ಣೆದುರಿಗೆ ಇರುವವುಗಳಿಗಿಂತ ಹೆಚ್ಚು ವ್ಯಾಮೋಹ. ಪ್ರಾಣಿಗೆ ಫೋಟೋ ಹುಚ್ಚು ಬಹಳ ಎಂಬ ಟೀಕೆಯನ್ನು, ಛೇಡನೆಯನ್ನು ನಾನು ಅಂದಿಗೂ ಇಂದಿಗೂ ಅನುಭವಿಸುತ್ತಲೇ ಇದ್ದೇನೆ. ಈ ಸಲ 28 ವರ್ಷದ ಮೇಲೆ ನಾನು ತಿರುಪತಿಗೆ ಹೋದದ್ದು ಬರೋಬ್ಬರಿ 14 ಜನ ದೊಡ್ಡವರು, 4 ಜನ ಮಕ್ಕಳೊಂದಿಗೆ. ಇದನ್ನು ಕುಟುಂಬ ಅಥವಾ ಬಂಧುಯಾತ್ರ ಎನ್ನಬಹುದು. ಪ್ರತಿಯೊಬ್ಬರೂ ಪ್ರತ್ಯೇಕವಾಗಿ ಯೋಚಿಸುವವರೇ ಆದರೂ ಗುಂಪಿನಲ್ಲಿಯೇ ಇರಬೇಕೆನ್ನುವವರು. ತಿರುಪತಿ ಕ್ಷೌರ ಎಂಬೊಂದು ಹಳೆ ಗಾದೆ ಇದೆ. ಇದಕ್ಕೆ ಎರಡು ಅರ್ಥಗಳಿವೆ. ಒಂದು ತಲೆ ಬೋಳಿಸಿಕೊಳ್ಳುವುದು, ಇನ್ನೊಂದು ಇದ್ದದ್ದನ್ನೆಲ್ಲ ಖರ್ಚು ಮಾಡಿಸುವುದು ಅಥವಾ ಕೈ ಖಾಲಿ ಮಾಡಿಕೊಂಡು ಬರುವುದು. ಇವೆರಡೂ ನಿಜವೆನಿಸುವುದು ತಿರುಪತಿಗೆ ಹೋಗಿ ಬಂದರೆ ಮಾತ್ರ. ಪುರಾಣಗಳಲ್ಲಿ ತಿರುಪತಿ ವರ್ಣನೆ ಓದಿ ಹೋದವರಿಗೆ ಸದ್ಯದ ತಿರುಪತಿ ಪೂರ್ಣ ನಿರಾಸೆ ಮಾಡುತ್ತಿದೆ. ಖಾಲಿ ಕೈ, ಬೋಳು ತಲೆ ಮಾತ್ರ ಉಳಿಯುತ್ತಿದೆ. ವೆಂಕಟಾದ್ರಿ ಸಮಂ ಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ, ವೆಂಕಟೇಶ ಸಮಂ ದೈವಂ ನ ಭೂತೋ ನ ಭವಿಷ್ಯತಿ ಎಂಬ ಪ್ರಸಿದ್ಧ ಮಾತಿದೆ ಪುರಾಣದಲ್ಲಿ.
ನಿಜ, ಆ ರಮ್ಯ ರುದ್ರ ಭೀಕರ ಪರ್ವತ ಶ್ರೇಣಿ, ಅಲ್ಲಿ ನಿಂತಿರೋ ವೆಂಕಟೇಶ ಮೂರ್ತಿ ರಮಣೀಯ. ಹವಾಮಾನವು ಅಷ್ಟೇ ಆಹ್ಲಾದಕರ. ಆದರೆ ಬೆಟ್ಟ ಕಾಣದಷ್ಟು ಬಿಲ್ಡಿಂಗ್ಗಳು, ದೇವರೇ ಕಾಣದಷ್ಟು ಜನಗಳು ನಮ್ಮ ನಮ್ಮ ವಾಹನಗಳಿಂದ ಇಳಿದ ಕೂಡಲೇ ಅಬ್ಬಾ, ಅದೆಷ್ಟು ಜನ ಮುತ್ತುತ್ತಾರೆಂದರೆ ಅದರಲ್ಲಿ ಒಬ್ಬರೂ ದೇವರ ಮಹಿಮೆ ಹೇಳುವವರಲ್ಲ, ದೇವರನ್ನು ದರ್ಶನ ಮಾಡಿಸುತ್ತೇವೆ ಎನ್ನುವವರಲ್ಲ, ಬದಲಿಗೆ ಎಲ್ಲರೂ ಅಂಜಿಸುವವರೇ. ಇಂದು ಫುಲ್ ರಶ್ ಇದೆ, ಟಿಕೆಟ್ ತೆಗೆದುಕೊಳ್ಳದಿದ್ದರೆ ದರ್ಶನ ಕಷ್ಟ, ಒಂದು ರೂಮು ಖಾಲಿ ಇಲ್ಲ, ಎಂಥೆಂಥವರಿಗೆ ದರ್ಶನ ಆಗುತ್ತಿಲ್ಲ, ನಿಮಗೆ ಆಗುತ್ತದೆಯೇ? ಇಂದು ವಿಪರೀತ ಚಳಿ ಇದೆ, ರಾತ್ರಿ ಇನ್ನೂ ಚಳಿ ಹೆಚ್ಚಾಗುತ್ತದೆ ಎಂದು ಹಿಂದೆ ಹಿಂದೆ ಬರುತ್ತಾ ಕಿವಿಯಲ್ಲಿ ಹೇಳುವ ಕಿರಾತಕರು. ಕೇಳುತ್ತಿದ್ದರೆ ಬಂದ ವಾಹನ ಹತ್ತಿ ಹಾಗೆಯೇ ವಾಪಸ್ ಹೋಗಿಬಿಡೋಣ ಎನಿಸಲಾರಂಭಿಸುತ್ತದೆ. ಇಷ್ಟೊಂದು ಜನಪ್ರಿಯತೆ, ಕೀರ್ತಿ ಮನುಷ್ಯನಿಗೂ ಬರಬಾರದು, ದೇವರಿಗೂ ಬರಬಾರದು ಎನಿಸಲಾರಂಭಿಸಿತು. ಎಷ್ಟು ಪುರಾತನ ಈ ತಿರುಪತಿ! ಎಂಥೆಂಥವರಿಗೆ ಈ ತಿಮ್ಮಪ್ಪ ಹೇಗೆ ದರ್ಶನ ಕೊಟ್ಟಿದ್ದಾನೆ, ಎಂಥೆಂಥವರು ಹೇಗೆಲ್ಲ ಈತನನ್ನು ಕಂಡಿದ್ದಾರೆ, ವರ್ಣಿಸಿದ್ದಾರೆ. ಸೋದಯವಾದಿರಾಜರಿಗೆ ಇಡೀ ಬೆಟ್ಟವೇ ಸಾಲಿಗ್ರಾಮದಂತೆ ಕಂಡು ಅವರು ಇದನ್ನು ಕಾಲಿನಿಂದ ಏರುವುದೇ ಎನಿಸಿ ಅಂಬೆಗಾಲಿಡುತ್ತಾ ಮೊಣಕಾಲಿನಿಂದ ಏರಿದರಂತೆ. ರಾಘವೇಂದ್ರ ಸ್ವಾಮಿಗಳು 12 ವರ್ಷ ಇಲ್ಲಿ ಸೇವೆ ಮಾಡಿ ಇವರಿಂದಲೇ ಶಾಲಿನ ಸನ್ಮಾನ ಪಡೆದರಂತೆ. ಹೀಗೆ ನೂರಾರು ಕಥೆಗಳನ್ನು ಚರಿತ್ರೆಯನ್ನು ಓದಿ ಒಮ್ಮೆ ನೋಡಿದರಾಯಿತೆಂದು ಬಂದ ನನಗೆ ಕ್ಷಣಕ್ಷಣಕ್ಕೂ ಬೇಸರವಾಗಲಾರಂಭಿಸಿತು. ಬಹುಶಃ ನನಗೂ ನಾನು ಮಾಡಿದ ಪುಣ್ಯ ಕಡಿಮೆ ಇದೆ ಎನಿಸಿತು ಕೂಡ. ವೆಂಕಟರಮಣ ಪಾಪಿಗಳ ಉದ್ಧಾರಕ, ಪುಣ್ಯಶಾಲಿಗಳಿಗೆ ಕಂಡವನು, ಅವರ ಜೊತೆ ಪಗಡೆಯಾಡಿದವನು, ಭಕ್ತರಿಗೆ ಅವರ ಸಾಮಾನು ಹೊತ್ತು ಅವರ ಕೈ ಹಿಡಿದು ಜೊತೆಗೆ ನಡೆದು ಬೆಟ್ಟ ಹತ್ತಿಸಿದವನು ಎಂದೆಲ್ಲ ಓದಿದ್ದ ಕೇಳಿದ್ದ ನನಗೆ ಇಂಥ ಪುಣ್ಯಭೂಮಿಗೆ ಕಾಲಿಟ್ಟ ಕೂಡಲೇ ರೂಮ್ ಬೇಕೇ, ಸುತ್ತಲಿನ ಸ್ಥಳಗಳನ್ನು ನೋಡಲು ವೆಹಿಕಲ್ ಬೇಕೇ, ಟಿಕೆಟ್ ರಿಸರ್ವೇಷನ್ ಬೇಕೇ ಎಂದೆಲ್ಲ ಮುತ್ತುವ ಕೆಂಗಣ್ಣಿನ ಭೀಮಕಾಯರಿಗೆ ಒದ್ದು ಒದ್ದಯ್ಯ ಎಂದು ದಾರಿಗುಂಟ ಹೇಳಿ ಹೇಳಿಯೇ.
Sample complete. Ready to continue?